Hi hello ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ರ ಅಂತ ಭಾವಿಸ್ತಾ ನಮ್ಮ mangulur journeyಯ ಪಾರ್ಟ್ ತ್ರೀ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ನಿನ್ನೆ ನೈಟ್ ನಾವು ಊಟಕ್ಕೆ ಅಲ್ದಾಡಿದ್ದು ಅಷ್ಟಿಷ್ಟಲ್ಲ, ಸೊ ಅಲ್ದಾಡಿದ್ರು ಕೂಡ ಒಂದು ಒಳ್ಳೆ ಹೋಟ್ಲಲ್ಲಿ ಒಂದು ಒಳ್ಳೆ ಊಟ ನಮಗೆ ಸಿಕ್ಕಿತು. ಸೊ ಇವಾಗ ರಿಟರ್ನ್ ನಾವು ಮತ್ತೆ davanagere ಹೊರಟಿದ್ದೀವಿ. ಸೊ ಅದು ಬಂದುಬಿಟ್ಟು ನಾವು ಮಾಡಿರೋ ರೂಮ್ ಪಕ್ಕದಲ್ಲೇ ಇರೋದ್ರಿಂದ ನಮ್ಗೆ ಅದು ಗೊತ್ತಾಗಲಿಲ್ಲ. ಫಸ್ಟ್ ನಾವು ಬೇರೆ ರೂಟಲ್ಲಿ ಹೋಗ್ಬಿಟ್ಟು ಸಿಕ್ಕಾಪಟ್ಟೆ ಹುಡುಕಿದ್ವಿ. ಆ ಊಟ ನಮಗೆ ತುಂಬ ಇಷ್ಟ ಆಗಿ ರಿಟರ್ನ್ ನಾವು ಅಲ್ಲಿಂದಾನೇ ಮತ್ತೆ ಪಾರ್ಸಲ್ ಊಟ ತೊಗೊಂಡು ಬಂದ್ವಿ. ಎಲ್ಲರೂ ಊಟ ಮಾಡ್ತಾ ಕೂತ್ರೆ ತುಂಬ ಲೇಟ್ ಆಗುತ್ತೆ ಅಂತ ಹೇಳಿ ಊಟನ ಪಾರ್ಸಲ್ ತೊಗೊಂಬಂದು ಟ್ರೈನಲ್ಲಿ ಊಟ ಮಾಡೋಣ ಅಂತ ಹೇಳಿ ಅಂದ್ಕೊಂಡ್ವಿ. ಇನ್ನು ನನ್ನ ಫ್ರೆಂಡು ಮಗಳಿಗೆ ಫಿಶ್ ಊಟ ತೊಗೊಂಡು ಬಂದ್ಲು. ಯಾಕೆಂದರೆ mangulurಗೆ ಬಂದು ನನ್ನ ಮಗಳಿಗೆ ಫಿಶ್ ತಿನ್ನಿಸಿಲ್ಲ ಅಂದರೆ ತುಂಬಾ ಬೇಜಾರಾಗುತ್ತೆ ಅಂತ ಹೇಳ್ಬಿಟ್ಟು ಅವ್ರ ತಾಯಿ ಮಗಳು ಫಿಶ್ ತೊಗೊಂಡು ಬಂದರು. ಇನ್ನು ನಾನು ಜ್ಯೋತಿ ಪ್ಯೂರ್ ವೆಜ್ ಆಗಿರೋದ್ರಿಂದ ನಾವು ಟೊಮೊಟೊ ರೈಸ್ ಪ್ಯಾಕ್ ಮಾಡಿಸ್ಕೊಂಡು ಬಂದಿದ್ದೆ. ಸೊ ಅಂದರೆ ನಮಗೆ ಟ್ರೈನಿಗೆ ಸ್ವಲ್ಪ ಲೇಟ್ ಆಗ್ತಿರೋದ್ರಿಂದ ಎಮರ್ಜೆನ್ಸಿ ಅಂದರೆ ನಮಗೆ ಟೊಮೊಟೊ ರೈಸ್ ಸಿಕ್ತು. ಸೊ ಹಾಗಾಗಿ ತೊಗೊಂಡು ಬಂದು ಟ್ರೈನಲ್ಲಿ ಊಟ ಮಾಡಿಕೊಂಡು ಸೊ journeyನ ಸ್ಟಾರ್ಟ್ ಮಾಡಿದ್ವಿ. ಇವತ್ತು ಟ್ರೈನ್ ಟೈಮ್ ಬಂದುಬಿಟ್ಟು ಮಧ್ಯಾಹ್ನ ಮೂರು ಮೂರು ಗಂಟೆಗಿತ್ತು. ಸೊ ಹಾಗಾಗಿ ಬೆಳಗ್ಗೆ ಬೇಗ ಎದ್ದು ಬೀಚಲ್ಲಿ ಸ್ವಲ್ಪ ಹೊತ್ತು ಆಟ ಆಡಿ ಅದಾದಮೇಲೆ ರೂಮಿಗೆ ಬಂದು ಫ್ರೆಶ್ ಅಪ್ ಆಗಿ ಚೆಕ್ಔಟ್ ರೂಮ್ ಚೆಕ್ಔಟ್ ಮಾಡಿಕೊಂಡು ಟ್ರೈನ್ ಬಂದು ಟ್ರೈನಲ್ಲಿ ಬಂದು ಚೆನ್ನಾಗಿ ಬ್ಯಾಟಿಂಗ್ ಮಾಡಿಕೊಂಡು journey ಅಂತೂ ಸ್ಟಾರ್ಟ್ ಮಾಡಿದ್ವಿ. ನೋಡಿ, ನನ್ನ ಮಗ ಮತ್ತು ನನ್ನ ಫ್ರೆಂಡ್ ಮಗಳು ಹೇಗೆ ಆಟ ಆಡ್ತಿದ್ದಾರೆ ಅಂತ ಹೇಳಿ. ನಾವೆಲ್ಲ ಫ್ರೆಂಡ್ಸು ಸುಮ್ಮನೆ ತಮಾಷೆಗೆ ತುಂಬ ಮಾತಾಡ್ತಿರ್ತೀವಿ. ಏನು ಅಂತಂದರೆ, ಅನಿಯಮ್ಮನ ನನ್ನ ಮುದ್ದು ಸೊಸೆ ಮಾಡ್ಕೊಂಡ್ಬಿಡೋಣ, ಅಂದರೆ ನನ್ನ ಮನೆ ಸೊಸೆ ಮಾಡ್ಕೊಳ್ಳೋಣ, ನನ್ನ ಮಗಳನ್ನ ಜ್ಯೋತಿ ಮನೆ ಸೊಸೆ ಮಾಡೋಣ ಅಂತ ಹೇಳ್ಬಿಟ್ಟು ಮಾತಾಡ್ಕೊಳ್ತಾ ಇರ್ತೀವಿ. ಸೊ ನಾವೆಲ್ಲ ಸುಮ್ಮನೆ ತಮಾಷೆಗೆ ಮಾಡ್ಕೊಳ್ತೀವಿ. ನಮ್ಮ ಒಂದು ಸ್ನೇಹ ಸಂಬಂಧ ಆಗಿ ತಿರುಗಿದ್ರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಜಸ್ಟ್ ನಾವಿವಾಗ ಟೈಮ್ ಪಾಸ್ಗೆ ಅಂತ ಹೇಳ್ಬಿಟ್ಟು ಆ ಥರ ಎಲ್ಲ ಮಾತಾಡ್ತಿರ್ತೀವಿ. ನನ್ನ ಅಳಿಯ ಅಂತ ಹೇಳ್ತಿರ್ತಾಳೆ, ನಾನು ನಿನ್ನ ಮಗನ ಥರ ಅಥವಾ ನಾನು ಅವಳು ನನ್ನ ಮಗಳ ಥರ ಅಂದ್ರೂ ಕೂಡ ನನ್ನ ಫ್ರೆಂಡ್ ಇಲ್ಲ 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 ಅವಳು ನಿನ್ನ ಮಗಳ ಥರ ಅಲ್ಲ ಕಣೆ, ಅವಳು ನಿನ್ನ ಸೊಸೆ, ಮುಂದೆ ನಿನ್ನ ಫ್ಯೂಚರ್ ಸೊಸೆ ಆಗೋಳು ಅಂತೆಲ್ಲ ಹೇಳ್ತಿರ್ತಾಳೆ. ಅದು ನಮಗೆ ತುಂಬ ಅಂದರೆ ತುಂಬಾ ಖುಷಿ ಕೊಡುತ್ತೆ. ಮುಂದೆ ಅವ್ರು ದೊಡ್ಡವರಾದಾಗ ಅವ್ರ ಮೈಂಡ್ ಸೆಟ್ ಹೇಗಿರುತ್ತೆ, ಅವ್ರ ಮನಸ್ಸಲ್ಲಿ ಯಾರು ಇರ್ತಾರೋ ಗೊತ್ತಿರಲ್ಲ. ಬಟ್ ನಾವೀಗೇನೋ ಸುಮ್ಮನೆ ಕಾಲು ಎಳ್ಕೊಂಡು ತಮಾಷೆ ಮಾಡ್ತಾ ಇರ್ತೀವಿ. ಸೊ ಟ ಮತ್ತೆ ರಿಟರ್ನ್ ಆಗಬೇಕಾದ್ರೆ ಮತ್ತೆ ನಮಗೆ ಸಕಲೇಶ್ಪುರ ವ್ಯೂಸ್ನ ನೋಡುವಂಥ ಒಂದು ಭಾಗ್ಯ ಸಿಕ್ತು. ಸೊ ಮಧ್ಯಾಹ್ನ ಆದರೂ ಕೂಡ ಪರವಾಗಿಲ್ಲ, ನೋಡೋದಕ್ಕಂತೂ ತುಂಬ ಚೆನ್ನಾಗಿತ್ತು. ಸೊ ಅದನ್ನೇ ನಾನು ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಏನಪ್ಪ ತಿರ್ಗಾ ಮುರ್ಗಾ ಅದನ್ನೇ ಶೇರ್ ಮಾಡ್ಕೊಳ್ತಿದ್ದಾಳೆ ಅಂತ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಸೊ ಸಕಲೇಶ್ಪುರ ವ್ಯೂಸ್ನ ಶೇರ್ ಮಾಡ್ಕೊಳ್ತಾ ನಾನು ನನ್ನ ಫ್ರೆಂಡಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ, ವೀರುಗೆ. ಯಾಕೆ ಅಂದರೆ ಅವನಿಗೆ ಕೆಲಸ ಒಂದು ಕಡೆ ಇರೋದಿಲ್ಲ, ಬೇರೆ ಬೇರೆ ಕಡೆಗೆಲ್ಲ ಕೆಲ್ಸಕ್ಕೆ ಹಾಕಿರ್ತಾರೆ. ರೀಸೆಂಟಾಗಿ ಅವನನ್ನು ಗುಜರಾತ್ ಒಂದು ಕಂಪ್ನಿಗೆ ಹಾಕಿದ್ರಂತೆ. ಸೊ ಗುಜರಾತಲ್ಲಿರ್ತಕ್ಕಂಥ ಅವರ ಇನ್ನೊಂದು ಕಂಪ್ನಿ ಕೆಲಸಕ್ಕೆ ಹಾಕಿದ್ರಂತೆ. ಬಟ್ ನಾವು ಬರ್ತಿದ್ದೀವಿ ಅಂದ ತಕ್ಷಣ ವೀರು ಅದನ್ನು ಪೋಸ್ಟ್ಪೋನ್ ಮಾಡ್ಕೊಂಡಿದ್ದಾನೆ. ಇಲ್ಲ, ನನ್ನ ಫ್ರೆಂಡ್ಸ್ ಬರ್ತಿದ್ದಾರೆ, ಸೊ ನನಗೆ ಒನ್ ವೀಕ್ ನನಗೆ ಪೋಸ್ಟ್ಪೋನ್ ಮಾಡಿಕೊಡಿ, ನಾನು ನೆಕ್ಸ್ಟ್ ವೀಕ್ ಹೋಗ್ತೀನಿ ಅಂತ ಕೇಳಿಸ್ಕೊಂಡು ನಮಗೋಸ್ಕರ ವೀರು ಟೂ ಒನ್ ವೀಕ್ ಕೆಲಸನ ಪೋಸ್ಟ್ಪೋನ್ ಮಾಡಿಸ್ಕೊಂಡು ಟೂ ಡೇಸ್ ಕೆಲಸನ ರಜೆ ಮಾಡಿಕೊಂಡು ಅವನ ಒಂದು ಅಮೂಲ್ಯವಾದ ಸಮಯನ ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಒಳ್ಳೊಳ್ಳೆ ಒಂದು ಬ್ಯೂಟಿಫುಲ್ ಪ್ಲೇಸ್ಗೆ ನಮ್ಮನ್ನೆಲ್ಲ ಕರ್ಕೊಂಡೋಗಿರೋದು. ಅವನಿರೋದು ಮಂಗಳೂರಲ್ಲಿ ಆಗಿರೋದ್ರಿಂದ ಯಾವ್ಯಾವ ಸ್ಥಳ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೋ ಸೊ ಅಲ್ಲೆಲ್ಲ ಕರ್ಕೊಂಡೋದ. ಇನ್ನೂ ಕೂಡ ಅವನಿಗೆ ತುಂಬ ಪ್ಲೇಸ್ಗಳನ್ನ ಮಂಗಳೂರಲ್ಲಿ ತೋರಿಸ್ಬೇಕು ಅನ್ನೋ ಒಂದು ಆಸೆ ಇತ್ತು. ಕೊರಗಜ್ಜಂದು ಏನೇನೆಲ್ಲ ಫಂಕ್ಷನ್ಸ್ಗಳು ನಡೆಯುತ್ತಿರುತ್ತೆ ಅದನ್ನೆಲ್ಲ ತೋ ನಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಆಸೆ ಇತ್ತು. ಬಟ್ ನಮಗೆ ಟೈಮಿನ ಅಭಾವ ತುಂಬ ಇರೋ ಕಾರಣ ನಾವು ರಿಟರ್ನ್ ಆದ್ವಿ. ಮತ್ತೆ ಫೋನ್ ಮಾಡಿ ಹೇಳಿದ್ರು, ಮತ್ತೆ ಯಾವಾಗಲಾದರೂ ಫ್ರೀ ಮಾಡ್ಕೊಂಡು ಬನ್ನಿ, ನೀವೇನೇನೆಲ್ಲ ಮಿಸ್ ಮಾಡ್ಕೊಂಡಿದ್ರೋ ಅದನ್ನು ಇನ್ನೊಂದು ಸರಿ ಎಲ್ಲ ನೋಡ್ಬೋದು ಅಂತ ಹೇಳಿದರು. ಹಾಗೆ ಸ್ನೇಹಿತರೆ, ನಾನು ನಿಮ್ಮ ಜೊತೆ ಇನ್ನೊಂದು ವಿಷಯನೂ ಕೂಡ ಶೇರ್ ಮಾಡ್ಕೊಳ್ಬೇಕು. ನನಗೆ ನಮ್ಮ ಉತ್ತರ ಕರ್ನಾಟಕ ಭಾಷೆ ಅಂದರೆ ತುಂಬ ತುಂಬ ಇಷ್ಟ. ಯಾರಿಗೆಲ್ಲ ಇಷ್ಟ ಆಗಲ್ಲ ಹೇಳಿ ಉತ್ತರ ಕರ್ನಾಟಕ ಭಾಷೆ ಅಂದರೆ? ಎಲ್ಲರಿಗೂ ಕೂಡ ಉತ್ತರ ಕರ್ನಾಟಕ ಭಾಷೆ ಅಂದರೆ ತುಂಬ ಇಷ್ಟಪಡ್ತಾರೆ. ನನಗೂ ಕೂಡ ನಮ್ಮ ಉತ್ತರ ಕರ್ನಾಟಕ ಭಾಷೆ ಜೊತೆ ನನಗೆ mangulur ಭಾಷೆನೂ ಕೂಡ ತುಂಬ ಇಷ್ಟ. ಅರ್ಥ ಆಗಲ್ಲ, ಬಟ್ ಅದು ಕೇಳೋದಕ್ಕೇನೋ ಒಂಥರ ತುಂಬ ಚೆನ್ನಾಗಿರುತ್ತೆ mangulur ಭಾಷೆ. ಮತ್ತು ಮಂಡ್ಯ ಭಾಷೆ ಆಗಿರ್ಬೋದು, ಅವೆಲ್ಲ ಲ್ಯಾಂಗ್ವೇಜ್ ತುಂಬ ಚೆನ್ನಾಗಿರುತ್ತೆ. ನನಗೆ mangulur ಮತ್ತು ಮಂಡ್ಯ ಭಾಷೆ ಎಲ್ಲ ತುಂಬಾ ಇಷ್ಟ ಆಗುತ್ತೆ. ಸೊ ಅಲ್ಲಿ ಮಾತಾಡ್ತಾ ಪಟ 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 ಅಂತ ಮಾತಾಡ್ತಿರುವಾಗ ನನಗೆ ಏನೂ ಅರ್ಥ ಆಗ್ತಿರ್ಲಿಲ್ಲ. ವೀರು ಕೂಡ ಸುಮಾರು ವರ್ಷಗಳಿಂದ ಮಂಡ್ಯದಲ್ಲೇ ಇರೋ ಕಾರಣ ಅವನು ಕೂಡ ಏನಾದರೂ ಫಾಸ್ಟಾಗಿ ಮಾತಾಡ್ಬಿಟ್ಟ ಅಂತಂದರೆ ನಮಗೆ ಬೇಗ ಅರ್ಥ ಆಗ್ತಿರ್ಲಿಲ್ಲ. ಆ ಅಂತ ಇನ್ನೊಂದು ಸರಿ ಕೇಳಿದ್ಮೇಲೆ ವೀರು ನಿಧಾನವಾಗಿ ನಮಗೆ ಹೇಳೋಣ, ಸೊ ಈ ಈ ಥರ ಎಲ್ಲ ಅಂತ ಹೇಳ್ಬಿಟ್ಟು ಹೇಳೋಣ. ಆವಾಗ ನಮಗೆ ಭಾಷೆ ಅರ್ಥ ಆಗ್ತಿತ್ತು. ಬಟ್ ಕೇಳೋದಕ್ಕೆ ಒಂಥರ ಸೊಗಸಿರುತ್ತೆ. ಯಾವುದೇ ಭಾಷೆ ಆಗಲಿ ತುಂಬ ಕೇಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಅವ್ರವ್ರದ್ದು ಭಾಷೆ ಅವ್ರವ್ರಿಗೆ ಹೆಮ್ಮೆ ಆಗಿರುತ್ತೆ. ಸೊ ಸ್ನೇಹಿತರೆ, ನಿಮಗೆ ಸಕಲೇಶ್ಪುರ ವ್ಯೂಸ್ ಜೊತೆ ಮತ್ತು ನಮ್ಮ journeyನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವ್ರು ಬಂದುಬಿಟ್ಟು ಕ್ರಿಶ್ಚಿಯನ್ಸ್, ಇವರೆಲ್ಲ ಮಂಗಳೂರವರೇ, ಬಟ್ ಕನ್ನಡ ಬರಲ್ಲ. ಕನ್ನಡ ಬರಲ್ಲ ಅಂದರೂ ಕೂಡ ನಮ್ಮ ಜೊತೆ ತುಂಬ ಚೆನ್ನಾಗಿ ಮಿಂಗಲ್ಲಾದರು. ಬರೋ ಅಂಥ ಸ್ವಲ್ಪ ಬಟ್ಲರ್ ಇಂಗ್ಲೀಷಲ್ಲೋ ಏನೇನೋ ಪ್ಯಾಚಪ್ ಮಾಡಿಕೊಂಡು ಇವ್ರನ್ನೂ ಕೂಡ ಒಂದು ಬೆಸ್ಟ್ ಫ್ರೆಂಡ್ ಮಾಡಿಕೊಂಡು ನಮ್ಮ ಒಂದು ಗ್ಯಾಂಗ್ ಹಾವಳಿಯಲ್ಲಿ ಇವ್ರನ್ನೂ ಕೂಡ ಸೇರಿಸ್ಕೊಂಡ್ವಿ. ಗ್ರೀನ್ ಶರ್ಟ್ ಹಾಕಿರೋರ್ದು ಬರ್ಡೇ ಇತ್ತು ನಾಳೆ. ಸೊ ಹಾಗಾಗಿ ಅವರು ಕೂಡ ಬರ್ಡೇ ಎಲ್ಲ ಸೆಲೆಬ್ರೇಷನ್ ಮಾಡಿಕೊಂಡ್ರು. ಇವರೆಲ್ಲ ಕಾಲೇಜ್ ಹುಡುಗರು. ಸೊ ಎಲ್ಗೋ ಧಾರವಾಡ ಏನೋ ಅವ್ರಿಗೆ ಕೋಚಿಂಗ್ ಏನೋ ಹಾಕಿದ್ದಾರಂತೆ. ಸೊ ಆ ಒಂದು ಇದ್ರ ಮೇಲೆ ಹೊರಟಿದ್ರು. ಸೊ ನಾವು ನೈಟ್ ಬರೋ ತನಕ ಎಚ್ಚರವಾಗಿದ್ರು. ನಾವು ನೈಟ್ ಇಲ್ಲಿಗೆ ಬಂದಾಗ, ನಾವು davanagere ಬಂದಾಗ ಒಂದು ಗಂಟೆ ಆಗಿತ್ತು. ಅಲ್ಲಿ ತನಕ ಎಚ್ಚರವಾಗಿದ್ದು, ಅಕ್ಕ ನೀವು ನಮಗೆ ಸಿಕ್ಕಿದ್ದು ತುಂಬ ಇಷ್ಟ ಆಯಿತು, ಸೊ ನಿಮ್ಮ ಜೊತೆ ಕಳೆದಿರುವಂಥ ಪ್ರತಿ ಕ್ಷಣವೂ ನಮಗೆ ತುಂಬ ಇಷ್ಟ ಆಯಿತು ಸಿಸ್ಟರ್ ಅಂತೆಲ್ಲ ಹೇಳಿದರು. ಸೊ ಅವ್ರ ಭಾಷೆಗಳು ಸ್ವಲ್ಪ ಸ್ವಲ್ಪ ನನ್ನ ಫ್ರೆಂಡಿಗೆ ಅರ್ಥ ಆಗ್ತಿತ್ತು. ಇನ್ನು ಫುಲ್ ಪರ್ಫೆಕ್ಟಾಗಿ ನನ್ನ ಫ್ರೆಂಡ್ ಇಂಗ್ಲೀಷ್ ಕೂಡ ಮಾತಾಡ್ತಿರೋ ಕಾರಣ ಅವರಿಬ್ಬರು ಎಲ್ಲ ಕಮ್ಯುನಿಕೇಷನ್ ತುಂಬ ಚೆನ್ನಾಗಿತ್ತು. ಅದನ್ನು ನಮಗೆ ಟ್ರಾನ್ಸ್ಲೇಷನ್ ಮಾಡ್ತಾಯಿದ್ಲು. ಸೊ ಅವ್ರು ಈ ಥರ ಹೇಳಿದರು ಅಂತ ಹೇಳಿ.
ಸೊ ಪಾಪ ತುಂಬ ಮಿಸ್ ಮಾಡ್ಕೊಂಡ್ವಿ ಅಂತ ಹೇಳಿದ್ರು. ಯಾವುದೇ ಆಗಲಿ ಸ್ನೇಹ ಭಾಷೆ ಬರಲೇಬೇಕು ಅಂತ ಏನಿಲ್ಲ, ಒಂದು ಒಳ್ಳೆಯ ಸ್ನೇಹ ಹುಟ್ಟಬೇಕು ಅಥವಾ ಒಂದು ಒಳ್ಳೆ ಪ್ರೀತಿ ನಮಗೆ ಸಿಗಬೇಕು ಅಥವಾ ಒಂದು ಒಳ್ಳೆ ವಿಶ್ವಾಸ ನಮಗೆ ಸಿಗಬೇಕು ಅಂತ ಅಂದರೆ ಭಾಷೆ ಬರಲೇಬೇಕು ಅಂತ ಏನಿಲ್ಲ. ಒಂದು ಸ್ಮೈಲ್ ಮುಖಾಂತರನೂ ಕೂಡ ಒಂದು ಒಳ್ಳೆಯ ಸ್ನೇಹ ನಮಗೆ ಸಿಕ್ಕಿರುತ್ತಲ್ವ. ಸೊ ಅವರು ಕೂಡ ಅಷ್ಟೇ ತುಂಬ ಮುದ್ದಾಗಿ ಮುದ್ದಾಗಿ ಮಾತಾಡ್ತಾಯಿದ್ರು ಹುಡುಗ. ಫಸ್ಟಿಗೆಲ್ಲ ಸಿಕ್ಕಾಪಟ್ಟೆ ಕಾಲು ಎಳೆದ್ವಿ, ಅವ್ರ ಭಾಷೆ ನಮ್ಗೆ ಅರ್ಥ ಆಗ್ತಿರ್ಲಿಲ್ಲ ಅಥವಾ ನಮ್ಮ ಭಾಷೆ ಅವ್ರಿಗೆ ಅರ್ಥ ಆಗ್ತಿರ್ಲಿಲ್ಲ. ನಾವು ಅವ್ರನ್ನ ರ್ಯಾಗ್ ಮಾಡಿದ್ವಿ, ಅವ್ರು ನಮ್ಮನ್ನು ರ್ಯಾಗ್ ಮಾಡಿದ್ರು. ಯಾವುದೇ ಆಗಲಿ ಸ್ವಲ್ಪ ಜಗಳದಿಂದ ಸ್ಟಾರ್ಟ್ ಆಗಿರೋ ಸ್ನೇಹ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು, ತುಂಬ ಲಾಂಗ್ ಟೈಮ್ ತುಂಬ ಚೆನ್ನಾಗಿರುತ್ತೆ. ಬಟ್ ಅವ್ರದ್ದು ಫೋನ್ ನಂಬರ್ ಅದೆಲ್ಲ ಏನೂ ಇಲ್ಲ ಅಂದ್ರೂ ಕೂಡ ಆ ಹುಡುಗರು ತುಂಬ ಇಷ್ಟ ಆಯಿತು. ಹುಡುಗರಾಯಿತು ಹುಡುಗಿರಾಯಿತು ತುಂಬಾ ಇಷ್ಟ ಆದರು, ತುಂಬ ಚೆನ್ನಾಗಿ ಮಿಂಗಲ್ಲಾದರು. ಸೊ ಸ್ನೇಹಿತರೆ, ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗು. ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಲೆಮನ್ ರೈಸ್ನ ಮಾಡ್ತಾಯಿದ್ದೀನಿ. ನನ್ನ ಫ್ರೆಂಡ್ ಜ್ಯೋತಿ ಬಂದ್ಬಿಟ್ಟು ಸಿಕ್ಸ್ ಓ ಕ್ಲಾಕಿಗೆ ಹೊರಟಿದ್ದಾಯಿತು. ಮಕ್ಕಳಿಗೆ ಸ್ಕೂಲಿಗೆ ಟೈಮ್ ಆಗುತ್ತೆ, ಇವತ್ತು ಕೂಡ ರಜೆ ಮಾಡಿಸೋದು ಬೇಡ ಅಂತ ಬಿಟ್ಟು ಆರು ಗಂಟೆಗೆ ಅವಳೆದ್ದೋಗಿದ್ದಾಯಿತು. ಇನ್ನು ನನ್ನ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬೇಕಿದ್ದು, ಇನ್ನು ಸೌ ಕೂಡ ಇವತ್ತು ಊರಿಗೆ ವಾಪಸ್ ಹೋಗ್ತಿದ್ದಾಳೆ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಲೆಮನ್ ರೈಸ್ ಮಾಡಿದೆ. ಅದಾದಮೇಲೆ ಮಧ್ಯಾಹ್ನದ ಅಡುಗೆ ಕೂಡ ಮಾಡ್ಕೊಂಡಿದ್ದೀನಿ. ಇವತ್ತು ಮಧ್ಯಾಹ್ನದ ಅಡುಗೆ ಸ್ವೀಟ್ ಮತ್ತು ಅನ್ನ ಸಾಂಬಾರು ಮಾಡ್ಕೊಳ್ಳೋಣ ಅಂದ್ಕೊಂಡೆ. ನನ್ನ ಫ್ರೆಂಡಿಗೆ ಗೆಣಸು ಬೇಕಿತ್ತಂತೆ, ಗೆಣಸು ತಿನ್ನಬೇಕು ಅಂತ ಅನ್ನಿಸ್ತಿದೆ ಅಂತಂದ್ಲು. ಸೊ ಮನೇಲಿ ಗೆಣಸಿರೋ ಕಾರಣ ಅವಳಿಗೆ ಗೆಣಸು ಬೇಯಿಸ್ಕೊಟ್ಟೆ. ನನ್ನ ಸೊಸೆ ಮುದ್ದುಗೆ ಗೆಣಸು ಇಷ್ಟ ಇರಲಿಲ್ಲ. ಸೊ ಅವಳು ಅದೇ ನನಗೆ ಪಾಯಸ ಅಂದ್ಲು. ಅವಳಿಗೋಸ್ಕರ ಪಾಯಸ ರೆಡಿ ಮಾಡಿದ್ದಾಯಿತು. ಶಾವಿಗೆ ಪಾಯಸ, ಗೆಣಸು, ಅನ್ನ ಸಾಂಬಾರು ಇವತ್ತಿನ ಬ್ರೇಕ್ ಇವತ್ತು ಸೊ ಸಾರಿ ಇವತ್ತಿನ ಲಂಚು. ಸೊ ಲಂಚೆಲ್ಲ ಮುಗಿಸ್ಕೊಂಡು ಮಗಳನ್ನ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಸಿ ಅವಳು ಕೂಡ ರಿಟರ್ನ್ ಹೊರಟಿ ಹೊರಟಿದ್ದಾಳೆ.
ಅನಿಯಮ್ಮ ಬಾಯ್.
ಈ ಒಂದು ಕ್ಷಣ ಏನಿದೆ ಸ್ನೇಹಿತರೆ, ಸೊ ಇಷ್ಟು ಆರೇಳು ದಿನದ journey ಯಲ್ಲಿ ಇವತ್ತು ಮನ್ಸಿಗೆ ತುಂಬ ಅಂದರೆ ತುಂಬಾ ಬೇಜಾರಾಗ್ತಾ ಇರುತ್ತೆ. ಸೊ ಯಾರಿಗೆ ಆಗಲಿ ಫ್ರೆಂಡ್ಸ್ ಬಂದಾಗ ಇರೋಂಥ ಖುಷಿ ಹೋಗ್ತಿರುವಾಗಿರಲ್ಲ. ಸೊ ನನಗಂತೂ ತುಂಬಾ ಅಳು ಬಂದಿತ್ತು. ಬಟ್ ಅಳೋ ಹಾಗಿಲ್ಲ, ನಾನು ಹತ್ರ ಅವಳು ಸಹಿಸೋ ಹಾಗೇನೇ ಇಲ್ಲ. ನೀನು ಹತ್ಯೋ ಅಲ್ಲೇ ಹೊಡೆತ ಹೊಡೆದ್ರು ಹೊಡೆದ್ರೂ ಅವಳೇನು ಡೌಟ್ ಇರಲ್ಲ. ಸೊ ನಾನು ಅಳೋದು ಅಂದರೆ ಅವಳಿಗೂ ಕೂಡ ಇಷ್ಟ ಆಗೋದಿಲ್ಲ. ಸೊ ಏನು ಮಾಡೋದು ಅಂತ ಬೇಜಾರಾಗ್ತಾ ಇತ್ತು. ಏನಾಯಿತು ಅಂತಂದರೆ ಈ ಒಂದು ಐದಾರು ದಿನ ಜೊತೆಗಿದ್ರೂ ಕೂಡ ನೀಟಾಗಿ ಕುತ್ಕೊಂಡು ನೈಟೆಲ್ಲ ನಾವು ಮಾತಾಡಲಿಲ್ಲ.
ಹ್ಮ್ ಬಾ, ನಾನು ವಿಡಿಯೋ ಮಾಡ್ತಾ ಇದ್ದೆ. ಅನಿಯಮ್ಮ ಬಾಯ್ ಮಾಡು.
ಸೊ ಸುಮ್ಮನೆ ಅಲ್ಲಿ ಹೋಗು ಇಲ್ಲಿ ಹೋಗು, ಬರೀ ಅಲ್ಲಿ ಇಲ್ಲಿ ಓಡಾಡೋದು, ಅವಸರ ಅವಸರ ಥರ ಗಜಿ ಬಿಜಿ ಅನ್ನೋ ಥರನೇ ಸಾಗೋಯ್ತು.
ಬಾಯ್.
ಸೊ ಹಾಗಾಗಿ ನಮಗೆ ಕಂಫರ್ಟಬಲಾಗಿ ಡೇ ಕಳೆದ್ವಿ ಅನ್ನಿಸ್ಲಿಲ್ಲ.
ನಾನು ವಿಡಿಯೋ ಮಾಡ್ತಾ ಇದ್ದೆ.
ಆದರೂ ಕೂಡ ಹೋಗಬೇಕಲ್ವ ಸ್ನೇಹಿತರೆ, ಅವಳಿಗೂ ಕೂಡ ಅವಳದೇ ಅವಳದೇ ಆದ ಪುಟ್ಟ ಫ್ಯಾಮಿಲಿ ಅಲ್ಲಿ ವೇಟ್ ಮಾಡ್ತಾ ಇರತ್ತೆ.
ಅನಿಯಮ್ಮ ಬಾಯ್ ಮಾಡು. ಬಾಯ್.
ಸೊ ಅವಳಿಗೆ ಹ್ಯಾಪಿ journey ಹೇಳ್ತಾ ಇವತ್ತಿನ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ಖಂಡಿತ ಇಷ್ಟ ಆಯಿತು ಅಂತ ತಿಳ್ಕೊಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Love you all, take care, bye.